ಸಿದ್ದಾಪುರ ಹಾಗೂ ಬನವಾಸಿ ಬೇರೆ ಜಿಲ್ಲೆಗೆ ಸೇರುತ್ತದೆ ಎಂದು ಹೇಳುವುದು ತಿರುಕನ ಕನಸು. ಇದು ಸತ್ಯಕ್ಕೆ ದೂರವಾದ ಸಂಗತಿಯಾಗಿದ್ದು, ಈ ಬಗ್ಗೆ ಸರ್ಕಾರದ ಮುಂದೆ, ಶಾಸಕರ ಮುಂದೆ ಯಾವುದೇ ಹಂತದಲ್ಲೂ ಚರ್ಚೆಯಾಗಿಲ್ಲ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಸ್ಪಷ್ಟಪಡಿಸಿದರು.
ಮಂಗಳವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು, ನನ್ನ ಕ್ಷೇತ್ರದ ಬನವಾಸಿ ಭಾಗದ ಜನರು ಯಾರೂ ಗೊಂದಲಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ನಿಮ್ಮ ಶಾಸಕರು ಇನ್ನೂ ಗಟ್ಟಿಯಾಗಿದ್ದಾರೆ. ಯಾರನ್ನೂ ಹೇಳಿ ಕೇಳದೆ ನೇರವಾಗಿ ಬನವಾಸಿಯನ್ನ ತೆಗೆದುಕೊಂಡು ಹೋಗಿ ಸಾಗರಕ್ಕೆ ಸೇರಿಸುತ್ತಾರೆಂದರೆ ಇದು ತಿರುಕನ ಕನಸು. ತಿರುಕನ ಕನಸು ಕನಸಾಗಿಯೇ ಇರಲಿದೆ ಎಂದರು. ಕಳೆದ ಸಚಿವ ಸಂಪುಟದಲ್ಲಿ ಅಥವಾ ಮುಖ್ಯಮಂತ್ರಿಗಳ ಬಳಿ ಶಿರಸಿ ಜಿಲ್ಲೆಯ ಬಗ್ಗೆ ಚರ್ಚೆ ನಡೆದೇ ಇಲ್ಲ. ಉಪೇಂದ್ರ ಪೈ ಯಾಕಾಗಿ ಅಂತ ಹೇಳಿಕೆಗಳನ್ನು ನೀಡಿದ್ದಾರೆ ನನಗೆ ಗೊತ್ತಿಲ್ಲ. ಜಿಲ್ಲೆಯನ್ನ ಒಡೆದು ಶಿರಸಿ ಜಿಲ್ಲೆಯಾಗಿ ಬೇಕು ಎಂದು ಮಾಧ್ಯಮಗಳಲ್ಲಿ ಕೆಲವು ಸಂಘಟನೆಗಳ ಮೂಲಕ ಚರ್ಚೆ ಆಗಿದೆಯೇ ಹೊರತು ಸರ್ಕಾರದ ಮಟ್ಟದಲ್ಲಿ ಚರ್ಚೆಯಾಗಿಲ್ಲ. ಉಪೇಂದ್ರ ಪೈ ಹೇಳಿಕೆ ಸತ್ಯಕ್ಕೆ ದೂರವಾಗಿದೆ ಎಂದರು. ಜನರು ಅಭಿಪ್ರಾಯ ಪಡುತ್ತಾರೆ ಎಂದಾಕ್ಷಣ ಘೋಷಣೆ ಮಾಡಲು ಸಾಧ್ಯವಿಲ್ಲ. ಸಾಧಕ ಬಾಧಕಗಳು, ಬುದ್ಧಿಜೀವಿಗಳು, ಸಂಘಟನೆಗಳ ಅಭಿಪ್ರಾಯ ಇವೆಲ್ಲ ಚರ್ಚೆ ಆಗಬೇಕು. ಸಭೆ ಮಾಡಿದಾಕ್ಷಣ ಜಿಲ್ಲೆ ಮಾಡಲು ಸಾಧ್ಯವಿಲ್ಲ. ಬೆಳಗಾವಿ ಅಂತಹ ಎರಡು ಸಂಸದರನ್ನು ಹೊಂದಿದ ಜಿಲ್ಲೆಯೇ ಇದುವರೆಗೆ ಎರಡು ಜಿಲ್ಲೆಗಳನ್ನು ಕಾಣಲು ಸಾಧ್ಯವಾಗಿಲ್ಲ. ಜಿಲ್ಲೆಯಲ್ಲಿ ಮತ್ತೊಂದು ಜಿಲ್ಲೆಯಾಗಿ ಬಾರದು ಎಂದಿಲ್ಲ. ಆದರೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗಬೇಕು. ಚರ್ಚೆ ಆಧಾರದ ಮೇಲೆ ನಿರ್ಣಯ ನಿರ್ಧಾರವಾಗಲಿದೆ ಎಂದರು. ಜಾತಿ ಗಣತಿಯ ಬಗ್ಗೆ ಮಾಹಿತಿ ನನಗಿಲ್ಲ, ಮಾಹಿತಿ ಪಡೆದುಕೊಂಡು ಮಾತನಾಡುತ್ತೇನೆ ಎಂದರು.
ಮೊದಲನೇದಾಗಿ ಸಿದ್ದಾಪುರ ಮತ್ತು ಬನವಾಸಿ ಬೇರೆ ಜಿಲ್ಲೆ ಹೋಗತ್ತೆ ಅಂತ ಹೇಳೋದೇನಿದೆಯಲ್ಲ, ಇದು ಒಂದು ತಿರುಕನ ಕನಸು. ಇದು ತಿರುಕ ಕಂಡಿರ್ತಕ್ಕಂಥ ಕನಸು ಮಾತ್ರ. ಸರ್ಕಾರದ ಮುಂದೆ, ನಮ್ಮ ಶಾಸಕರುಗಳ ಮುಂದೆ ಯಾವ ಹಂತದಲ್ಲಿಯೂ ಈ ಚರ್ಚೆ ಆಗಲಿಲ್ಲ. ಸತ್ಯಕ್ಕೆ ದೂರವಾದ ಸಂಗತಿ. ನನ್ನ ಕ್ಷೇತ್ರದ ಬನವಾಸಿ ಭಾಗದ ಜನ ಕೂಡ ಯಾವ ಗೊಂದಲಕ್ಕೊಳಬೇಕಾದಂಥ ಅವಶ್ಯಕತೆ ಇಲ್ಲ. ನಿಮ್ಮ ಶಾಸಕರು, ನಿಮ್ಮ ಪ್ರತಿನಿಧಿಗಳು ಗಟ್ಟಿ ಇದ್ದೇವೆ. ಯಾರನ್ನೂ ಕೇಳದೆ ಏನನ್ನೂ ಮಾಡದೆ ಬನವಾಸಿಯನ್ನು ತೆಗೆದುಕೊಂಡೋಗಿ ಸಾಗರಕ್ಕೆ ಹಾಕ್ತಾರಂತೆ, ಶಿವಮೊಗ್ಗ ಹಾಕ್ತಾರಂತೆ. ಇದು ತಿರುಕನ ಕನಸು. ತಿರುಕನ ಕನಸು ಅನ್ನೋ ತಿರುಕನ ಕನಸೇ ಆಗಿರುತ್ತೆ. ಅದ್ರ ಬಗ್ಗೆ ಯಾವ ತಲೆಬಿಸಿ ಮಾಡಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕಳೆದ ಸಚಿವ ಸಂಪುಟದಲ್ಲಿ ಅಥವಾ ಮುಖ್ಯಮಂತ್ರಿಗಳ ಕಡೆ ಸಿರ್ಸಿ ಜಿಲ್ಲೆಯ ಬಗ್ಗೆ ಯಾವ ಕಾಲಕ್ಕೂ ಚರ್ಚೆ ನನ್ನ ಕ ನಂದು ಆಗಲೇ ಇಲ್ಲ. ನಂದಾಗಲಿ ಅಂದಿನ ಸ್ಪೀಕರ್ ಏನು ಅವ್ರ ಕಡೆ ಮಾತಾಡೋದು ನನಗೆ ಗೊತ್ತಿಲ್ಲ. ನಾವೆಲ್ಲೂ ಸೇರಿ ಒಂದು ತಾರ್ಕಿಕವಾಗಿ ಒಂದು ಜಿಲ್ಲೆಯ ಬಗ್ಗೆ ಒಡಿಬೇಕು, ಜಿಲ್ಲೆ ಹೊರತು ಮಾಡಬೇಕು, ಈ ಚರ್ಚೆ ಮಾಧ್ಯಮಗಳ ಮೂಲಕ ಆಗಿದೆ, ಕೆಲವೇ ಸಂಘಟನೆಗಳ ಮೂಲಕ ಆಗಿದೆ ಹೊರತು ಸರ್ಕಾರ ಮಟ್ಟದಲ್ಲಿ ಈ ವಿಷಯದ ಚರ್ಚೆ ಆರಂಭವೇ ಆಗಿಲ್ಲ. ಉಪೇಂದ್ರ ಪೈ ಹೇಳಿರ್ತಕ್ಕಂಥ ಸತ್ಯಕ್ಕೆ ದೂರವಾದಂಥ ಸಂಗತಿ. ಅವರಿಗೆ ಯಾವ ಮಾಹಿತಿ ಆದಾದ್ಮೇಲೆ ಅವ್ರು ಮಾತನಾಡಿದ್ರು ನನಗೆ ಮಾಹಿತಿ ಇಲ್ಲ. ಆದರೆ ಚರ್ಚೆನೇ ಇಲ್ಲದ ವಿಷಯಕ್ಕೆ ಜೀವ ತುಂಬೋದಕ್ಕಾಗೋದಿಲ್ಲ. ಇದು ಸತ್ಯಕ್ಕೆ ದೂರವಾದಂಥ ಸಂಗತಿ. ಒಂದು ಸಂಘಟನೆ ಮತ್ತು ಜನ ಒಂದಿಷ್ಟು ಅಭಿಪ್ರಾಯವನ್ನು ಪಡ್ತಾರೆ ಅಂತೇಳಿ ಸರ್ಕಾರ ಬೆಳಗಾದ ಕೂಡ ಒಂದು ನಿರ್ಣಯ ಮಾಡೋದಕ್ಕಾಗೋದಿಲ್ಲ. ಸರ್ಕಾರದ ಆರ್ಥಿಕ ಪರಿಸ್ಥಿತಿ, ಅದರಿಂದ ಆಗ್ತಕ್ಕಂಥ ಸಾಧಕ ಬಾಧಕ, ಜಿಲ್ಲೆಯ ಮಾಧ್ಯಮದವರ ಅಭಿಪ್ರಾಯಗಳು, ಜಿಲ್ಲೆಯ ಬುದ್ಧಿಜೀವಿಗಳ ಸ ಅಭಿಪ್ರಾಯಗಳು, ಜಿಲ್ಲೆಯ ಇನ್ನೂ ಅನೇಕ ಸಂಘಟನೆಗಳ ಅಭಿಪ್ರಾಯಗಳು, ಇವೆಲ್ಲವೂ ಚರ್ಚೆ ಆಗಬೇಕು. ಒಂದು ಜಿಲ್ಲೆ ಮಾಡುವಾಗ ನಾನೇ ನೋಡ್ತಿದ್ದೆ, ನಾನು ರಾತ್ರಿ ಬಂದೆ ನೋಡ್ತಿದ್ದೆ, ನಿನ್ನೆ ಯಲ್ಲಾಪುರದಲ್ಲಿ ಯಲ್ಲಾಪುರ ಜಿಲ್ಲೆ ಹೆಡ್ ಕ್ವಾರ್ಟರ್ ಆಗಬೇಕು ಅಂತೇಳಿ ನಿನ್ನೆ ಒಂದು ಸಂಘಟನೆ ಯಲ್ಲಾಪುರ ಸಭೆ ಮಾಡಿದೆ ನೋಡಿದೆ. ಹೀಗೆ ಎಲ್ಲೆಲ್ಲೋ ಒಂದು ಕಡೆ ಸಭೆ ಮಾಡ್ತೇವೆ ಅಂದ ಕೂಡಲೇ ಬೆಳಗಾದ ಕೂಡಲೇ ಒಂದು ಜಿಲ್ಲೆ ಮಾಡೋದಕ್ಕಾಗೋದಿಲ್ಲ.
ಅಲ್ಲ, ಮೂವತ್ತೈದು ವರ್ಷದ.
ನಮ್ಮ ರಾಜ್ಯದಲ್ಲಿ ಬೆಳಗಾಂದಂಥ ಹದಿನೆಂಟು ತಾಲೂಕುಗಳು, ಎರಡು ಪಾರ್ಲಿಮೆಂಟ್ ಸದಸ್ಯರಿರ್ತಕ್ಕಂಥ ಬೆಳಗಾಂದಂಥ ಜಿಲ್ಲೆಗಳೇ ಇವತ್ತು ತನಕ ಎರಡನೇ ಜಿಲ್ಲೆ ಕಾಣೋದಕ್ಕಾಗಲಿಲ್ಲ. ಅದರ್ಥ ಜಿಲ್ಲೆಯಲ್ಲಿ ಮತ್ತೊಂದು ಜಿಲ್ಲೆ ನಿರ್ಮಾಣ ಆಗಬಾರ್ದು ಅಂತಕ್ಕಂಥ ಉದ್ದೇಶ ನಂದಿಲ್ಲ. ಆದರೆ ಇದು ಹಿನ್ನೆಲೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗಲೇಬೇಕು. ಚರ್ಚೆ ಆಗತ್ತೆ. ಚರ್ಚೆ ಪ್ರಮಾಣ ಚರ್ಚೆ ಆದಾದ ಮೇಲೆ ನಿರ್ಣಯ ಆಗತ್ತೆ. ಕೆಲವರು ಹೇಳ್ತಾರೆ ಘಟ್ಟದ ಕೆಳಗೆ ಮತ್ತು ಘಟ್ಟದ ಮೇಲೆ ನಮ್ಮನ್ನು ಒಡಿಬಾರ್ದು, ನಾವು ಅಖಂಡ ಜಿಲ್ಲೆಯಾಗಿಯೇ ಉಳಿಬೇಕು ಹೇಳ್ತಕ್ಕಂಥವ್ರು ಅನೇಕ ಜನ ಇದ್ದಾರೆ.
Canara plus news, Sirsi.